ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈ ಬಾರಿ ಕೇಂದ್ರದಲ್ಲಿ ಯಾವ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ? ನಿಜವಾಗ್ಲೂ ಇದು ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿದೆ. ಹಲವರು ಹೇಳ್ತಾರೆ, ಇಲ್ಲ, ನಮ್ಮ NDA ಸೋಲಿಕ್ಕೆ ಸಾಧ್ಯನೇ ಇಲ್ಲ, ಈ ಬಾರಿ NDA ಪುನಃ ಅಧಿಕಾರವನ್ನ ಪಡೆಯುತ್ತೆ ಅಂತ. ಇನ್ನ ಕಾಂಗ್ರೆಸ್ ಪರವಾಗಿ ಮಾತನಾಡ್ತಕ್ಕಂಥವ್ರು ಹೇಳ್ತಾರೆ, ಇಲ್ಲ, ಈ ಸರಿ ಕಾಂಗ್ರೆಸ್ ಅಲ್ಲೇ ಇದೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದೇ ಬರುತ್ತೆ ಅಂತ. ಆದ್ರೆ ಇವೆಲ್ಲವನ್ನ ಮೀರಿ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಸ್ವತಃ ಒಪ್ಕೊಂಡ ಒಪ್ಕೊಂಡ್ರ, ನಾನು ಸೋಲ್ತೇನೆ ಈ ಬಾರಿ, NDA ಸೋಲುತ್ತೆ ಅಂತ ಸ್ವತಃ ಪ್ರಧಾನಮಂತ್ರಿಗಳೇ ಒಪ್ಕೊಂಡಿದ್ದಾರಾ? ಏಕೆಂದ್ರೆ ಅವರ ಮಾತನ್ನ ಕೇಳ್ತಾ ಇದ್ರೆ ಇದು ಅಕ್ಷರಶಃ ಸತ್ಯ ಅನ್ಸುತ್ತೆ. ಏಕೆಂದ್ರೆ ಇತ್ತೀಚೆಗೆ ಅವರು ಆಡ್ತಿರ್ತಕ್ಕಂಥ ಮಾತುಗಳು ಒಂದ್ ಕಡೆ ಹೇಳ್ತಾರೆ, ಅದಾನಿ ಅಂಬಾನಿ ತನ್ನ ಅವರ ಪರಮಾಪ್ತ ಗೆಳೆಯರು, ಅವರು ಕಪ್ಪು ಹಣವನ್ನ ಟೆಂಪೋದಲ್ಲಿ ತಗೊಂಡೋಗಿ ರಾಹುಲ್ ಗಾಂಧಿಗೆ ಕೊಟ್ಟಿದ್ದಾರೆ, ಆ ಕಾರಣಕ್ಕೆ ರಾಹುಲ್ ಗಾಂಧಿ ಮಾತನಾಡ್ತಾ ಇಲ್ಲ ಅಂತ. ಮತ್ತೊಂದ್ ಕಡೆ ಹೇಳ್ತಾರೆ, ಇಡೀ ದೇಶದಲ್ಲಿ ಇಡೀ ದೇಶದ ಕ್ರಿಕೆಟ್ ತಂಡ ಏನ್ ಇಂಡಿಯನ್ ಟೀಮ್ ಇದೆ, ಆ ಇಂಡಿಯನ್ ಟೀಮ್ ಸಂಪೂರ್ಣವಾಗಿ ಮುಸ್ಲಿಮರಾಗ್ತಾರೆ ಒಂದ್ ವೇಳೆ ಕಾಂಗ್ರೆಸ್ ಗೆದ್ದು ಬಿಟ್ರೆ. ಈ ಮಾತುಗಳನ್ನ ಕೇಳ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಮೋದಿ ಅವರಿಗೆ ಸೋಲಿನ ಭಯ ಕಾಡ್ತಾ ಇದೆ ಅಂತ ಹೇಳಲ್ವಾ, ಅನ್ಸಲ್ವಾ? ಯಾಕೆ ಅಂತ ನನಗಂತೂ ಅನ್ಸುತ್ತೆ. ಕಾರಣ ಏನಂತಂದ್ರೆ, ಆ, ಇದಕ್ಕೆ ಏನು ಕೇವಲ ಕಣ್ಣನ್ನ ಮುಚ್ಕೊಂಡು ಯತ್ನ ಮಾಡೋರಿಗೆ ಮಾತ್ರ ಇದು ಅರ್ಥ ಆಗಲ್ಲ. ಬಟ್ ಯಾರೆಲ್ಲ ಸ್ಪಷ್ಟವಾಗಿ ಅವರ ಮಾತುಗಳನ್ನ ಅರ್ಥ ಮಾಡ್ಕೊಳ್ತಾರೋ ಅವ್ರಿಗೆ ಅವರಿಗೆ ಸ್ಪಷ್ಟವಾಗಿ ಅನ್ಸುತ್ತೆ, ಈ ಬಾರಿ ಮೋದಿಗೆ ಭಯ ಇದೆ, ಸೋಲಿನ ಭಯ ಇದೆ ಅಂತ ಅವರಿಗೆ ಸ್ಪಷ್ಟವಾಗಿ ಅರ್ಥ ಆಗ- ಆಗುತ್ತೆ, ಸ್ಪಷ್ಟವಾಗಿ ಗೊತ್ತಾಗುತ್ತೆ ವೀಕ್ಷಕರೇ. ಯಾಕೆ ಅಂತಂದ್ರೆ ನರೇಂದ್ರ ಮೋದಿ ಅವರು ಯಾವತ್ತು ರಾಜಕಾರಣಕ್ಕೆ ಎಂಟ್ರಿ ಆದ್ರು, ಯಾವತ್ತು ಗುಜರಾತಿನ ಮುಖ್ಯಮಂತ್ರಿಯಾಗಿ ಆಯ್ಕೆ ಆದ್ರು, ಅಂದಿನಿಂದ ಈವನ್ ಟುಡೇ ಇಲ್ಲಿವರೆಗೆ, ಇಲ್ಲಿ ತನಕ ಅದಾನಿ ಅಂಬಾನಿಯನ್ನ ಮಕ್ಕಳಂತೆ ಬೆಳೆಸಿದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಅದಾನಿಗೆ ಒಂದೂವರೆ ಸಾವಿರ ಎಕರೆ ಲ್ಯಾಂಡ್ ಅನ್ನ ಕೊಡ್ತಾರೆ. ಅದು ಕೇವಲ ಒಂದು ರೂಪಾಯಿಗೆ ಒಂದು ಎಕರೆ ಅಂತ ಒಂದೂವರೆ ಸಾವಿರ ಲ್ಯಾಂಡ್ ಅನ್ನ ಕೊಡ್ತಾರೆ ಗುಜರಾತ್ ಅಲ್ಲಿ. ಒಂದು ಒಂದೂವರೆ ಸಾವಿರ ಎಕರೆಯನ್ನ ಲ್ಯಾಂಡ್ ಕೊಡ್ತಾರೆ. ಅದೇ ರೀತಿ ಆ ಕಂಪನಿಗಳಿಗೆ ಅವರು ಮಾಡಿದಷ್ಟು ಆದಾಯವನ್ನ ಯಾರೂ ಮಾಡಿಲ್ಲ. ಇಂತಹ ಪರಮಾಪ್ತರ ಗೆಳೆಯರ ನಮ್ಮಲ್ಲಿ ಬ್ಲಾಕ್ ಮನಿ ಇದೆ ಅಂತ ಅವರೇ ಹೇಳ್ತಾರೆ. ಆ ಬ್ಲಾಕ್ ಮನಿಯನ್ನ ಟೆಂಪೋದಲ್ಲಿ ತುಂಬಿ ಅವರು ಕಾಂಗ್ರೆಸ್ ಕೊಟ್ಟೆ ಕಾಂಗ್ರೆಸ್ ಮನೆಗೆ ಕಳಿಸಿದ್ದಾರೆ ಅಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳ್ತಾರೆ. ಅದು ವೇದಿಕೆಯ ಮೇಲೆ ಪಬ್ಲಿಕ್ ಅಲ್ಲಿ ಯಾರೋ ಒಬ್ಬ ಬಿಜೆಪಿಯ ಎಂ ಎಲ್ ಎ ಹೇಳಿದ್ರೆ ಅಥವಾ ಬಿಜೆಪಿ ಯಾರೋ ಒಬ್ಬ ವಿರೋಧ ಪಕ್ಷದ ನಾಯಕನೋ ಮತ್ತೊಬ್ಬ ಇನ್ಯಾರೋ ಹೇಳಿದ್ರೆ ಅದು ಅಂತ ಒಂದು ತಲೆ ಕೆಡಿಸ್ಕೊಳ್ತಕ್ಕಂಥ ವಿಚಾರ ಅಲ್ಲ. ಆದ್ರೆ ಈ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಿದ್ದಾರೆ, ಟೆಂಪೋದಲ್ಲಿ ಬ್ಲಾಕ್ ಮನಿಯನ್ನು ತುಂಬಿಕೊಂಡೋಗಿ ಅದಾನಿ ಮತ್ತು ಅಂಬಾನಿ ರಾಹುಲ್ ಗಾಂಧಿಗೆ ಕೊಟ್ಟಿದ್ದಾರೆ, ಆ ಕಾರಣಕ್ಕೆ ರಾಹುಲ್ ಗಾಂಧಿ ಅವರ ಬಗ್ಗೆ ಮಾತನಾಡ್ತಾ ಇಲ್ಲ. ಈಗ ಕಳೆದ ಆರು ತಿಂಗಳ ಹಿಂದೆ ಮಾತೆತ್ತಿದ್ರೆ ಅದಾನಿ ಅಂಬಾನಿ, ಅಂಬಾನಿ ಅದಾನಿ ಅಂತ ಕಿರ್ತಾ ಇದ್ದಂತ ರಾಹುಲ್ ಗಾಂಧಿ ಅವರು ಈಗ ಯಾಕೆ ಧ್ವನಿಯನ್ನ ಎತ್ತಾ ಇಲ್ಲ? ಈ ಮಾತನ್ನ ಹೇಳೋದು ಯಾವ್ದೋ ನ್ಯೂಸ್ ಚಾನೆಲ್ ಆಂಕರ್ ಅಲ್ಲ, ಬದಲಾಗಿ ನಮ್ಮ ದೇಶದ ಪ್ರಧಾನಮಂತ್ರಿ. ಹಾಗಾದ್ರೆ ಅವರ ಪರಮಾಪ್ತರು ಬಿಜೆಪಿ ಸೋಲುತ್ತೆ ಅನ್ನೋ ಮುನ್ಸೂಚನೆಯಿಂದ ಕಾಂಗ್ರೆಸ್ ಅಂಗಳಕ್ಕೆ ಹೋದ್ರ, ಕಾಂಗ್ರೆಸ್ ಕಡೆ ಕಣ್ಣೆತ್ತು ನೋಡಿದಂತ ಅದಾನಿ ಅಂಬಾನಿ ಅವರು ಕಾಂಗ್ರೆಸ್ ಮನೆಗೆ ಹೋದ್ರ, ರಾಹುಲ್ ಗಾಂಧಿ ಸಂಪರ್ಕವನ್ನ ಮಾಡಿದ್ರ. ಹಾಗಾದ್ರೆ ಅವ್ರು ಸಂಪರ್ಕವನ್ನ ಮಾಡ್ಲಿಕ್ಕೆ ಕಾರಣ ಏನವರು? ಕಾರಣ ಏನಂದ್ರೆ ಈ ಬಾರಿ ಭಾರತೀಯ ಜನತಾ ಪಕ್ಷ ಸೋಲುತ್ತೆ ಅನ್ನೋ ಮುನ್ಸೂಚನೆ ಸಿಕ್ಕಿದೆ ಅವರಿಗೆ. ಆ ಕಾರಣಕ್ಕೆ ಅಧಿಕಾರಕ್ಕೆ ಬರ್ತಕ್ಕಂತ, ಒಂದ್ ವೇಳೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಈ ಬಾರಿ ನಮಗೆ ತೊಂದರೆಯನ್ನ ಕೊಡಬಾರ್ದು, ನಮಗೆ ತೊಂದರೆಯನ್ನ ಕೊಡುತ್ತೆ ಅನ್ನೋ ಭಯದಿಂದ ಹಣ ಇಲ್ಲದೆ ನರಳ್ತಾ ಇದ್ದಂತ, ಚುನಾವಣಾ ಪ್ರಚಾರಕ್ಕೂ ಹಣ ಇಲ್ಲದೆ ಇದ್ದಂತ ಕಾಂಗ್ರೆಸ್ಸಿಗೆ ಹಣವನ್ನ ಕೊಟ್ರ, ಪ್ರಚಾರಕರ ಕಾರ್ಯವನ್ನ ಕೈಗೊಳ್ಳಲಿಕ್ಕೆ ಹಣವನ್ನ ಕೊಟ್ರ, ಈ ಅನುಮಾನ ಮೂಡಲ್ವಾ? ಅದು ಸ್ವತಃ ಪ್ರಧಾನಮಂತ್ರಿ ಅವರೇ ಹೇಳ್ತಿದ್ದಾರೆ. ಅಂದ್ರೆ ಅವರ ಪರಮಾಪ್ತರು ಕೂಡ ಮೋದಿಯನ್ನ ಡ್ರಾಪ್ ಮಾಡಿದ್ದಾರೆ, ಸೋಲ್ತಾರೆ ಅಂತ. ಯಾಕೆಂದ್ರೆ ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ಗೂ ಕೂಡ ಗೆಲ್ಲುವ ಕುದುರೆ ಬೇಕು. ಅವ್ರು ಸೋಲಕ್ಕೆ ಕುದುರೆಯಿಂದ ಯಾರೂ ಬಾಜಿ ಕಟ್ಟಲ್ಲ ಬಿಸ್ನೆಸ್ ಮ್ಯಾನ್ಗಳು. ಅವ್ರು ಯಾರು ಗೆಲ್ತಾರೋ, ಯಾವ ಪಕ್ಷ ಗೆಲ್ಲುತ್ತೋ ಆ ಪಕ್ಷದ ಕೈಯನ್ನ ಹಿಡಿತಾರೆ. ಅದ್ರಲ್ಲೂ ಅದು ಬಿಡಿ, ಅದು ಅದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇಲ್ಲಿ ನಾವು ಮೋದಿ ಅವರ ಬಗ್ಗೆ ಮಾತನಾಡೋದಾದ್ರೆ, ಮೋದಿ ಅವರು ಇದುವರೆಗೂ ಕೂಡ ಯಾವತ್ತು ಇಂಥ ಭಾಷಣವನ್ನ ಮಾಡಿರ್ಲಿಲ್ಲ ಚುನಾವಣೆಯಲ್ಲಿ. ಪ್ರತಿ ಬಾರಿ ಕೂಡ ಇತ್ತೀಚೆಗೆ ಅವ್ರು ಮಾತನಾಡ್ಬೇಕಾದ್ರೆ ಒಂದ್ ಕಡೆ ಹೇಳ್ತಾರೆ, ಇಂಡಿಯನ್ ಟೀಮ್ ಸಂಪೂರ್ಣವಾಗಿ ಮುಸ್ಲಿಮರಾಗ್ಬಿಡ್ತಾರೆ ಗೆದ್ಬಿಟ್ರೆ ಕಾಂಗ್ರೆಸ್. ಹತ್ತು ವರ್ಷ ಆಡಳಿತ ಮಾಡಿರ್ತಕ್ಕಂಥ ಪ್ರಧಾನಿ ಮೋದಿ ಅವರು, ನಾನೂರು ಸೀಟ್ ಗೆಲ್ಲೋ ತಾಕತ್ತಿರ್ತಕ್ಕಂಥ ಮೋದಿ ಅವರು ಇಂತಹ ಮಾತುಗಳನ್ನಾಡಿ ಓಟನ್ನ ಗಳಿಸ್ಬೇಕಾ? ಜನರ ಭಾವನೆಯನ್ನ ಕೆರಳಿಸಿ ಮತವನ್ನ ಗಳಿಸ್ಬೇಕಾ? ಬದಲಾಗಿ ಹತ್ತು ವರ್ಷದಲ್ಲಿ ನಾನು ಇಷ್ಟು ಕೆಲಸವನ್ನ ಮಾಡಿದ್ದೇನೆ, ಆ ಕೆಲಸಕ್ಕೆ ನಾನು ನಿಮ್ಮ ಹತ್ರ ಕೂಲಿಯನ್ನ ಕೇಳ್ತಾ ಇದ್ದೇನೆ, ಆ ಕೂಲಿಯನ್ನ ನೀವು ಕೊಡಿ ಅಂತ ಕೇಳ್ಬೋದಲ್ಲ. ನಾನು ದೇಶವನ್ನ ಈ ಮಟ್ಟಕ್ಕೆ ಉದ್ಧಾರ ಮಾಡಿದ್ದೇನೆ, ದೇಶವನ್ನ ಇಂಟರ್ನ್ಯಾಷನಲ್ ಲೆವೆಲ್ ಈ ಮಟ್ಟಕ್ಕೆ ನಿಲ್ಲಿಸಿದ್ದೇನೆ, ಬಡತನ ರೇಖೆಯಲ್ಲಿ ನಾನು ಇಷ್ಟು ಸೂಚ್ಯಾಂಕವನ್ನ ತಂದುಕೊಟ್ಟಿದ್ದೇನೆ ಅಂತ ಹೇಳ್ಬೋದಲ್ಲ. ನಿರುದ್ಯೋಗವನ್ನ ಕಡಿಮೆ ಮಾಡಿದ್ದೇನೆ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ದೇನೆ, ತೋರಿಸಿ ಓಟನ್ನ ಕೇಳ್ಬೋದಲ್ಲ. ಹತ್ತು ವರ್ಷ ಅಧಿಕಾರ ಮಾಡಿರ್ತಕ್ಕಂಥ ಪ್ರಧಾನಿಗೆ ಇಂಥ ಶೋಚನೀಯ ಸ್ಥಿತಿ ಬತ್ತ ನಿಜವಾಗ್ಲೂ ಮತ ಪ್ರಚಾರಕ್ಕೆ ಬಂದಾಗ? ಅದಾನಿ ಅಂಬಾನಿಯನ್ನ ತನ್ನ ಪರಮಾಪ್ತರ ಹೆಸರನ್ನು ಹೇಳಿ ಮತ ಕೇಳುವಂತ ಸ್ಥಿತಿಗೆ ಇವತ್ತು ಮೋದಿ ಬಂದಿದ್ದಾರೆ. ಅಂದ್ರೆ ಮೋದಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ ನಾವು ಈ ಬಾರಿ ಸೋಲ್ತೇವೆ ಅಂತ. ಆದ್ರಿಂದನೇ ಆದ್ದರಿಂದನೇ ಮೋದಿ ಅವರು ಏನು ಮಾತನಾಡ್ತಿದ್ದೇನೆ ನಾನು ಅನ್ನೋ ಪರಿವಿಲ್ಲದೆ ಮಾತನಾಡ್ತಿದ್ದಾರೆ. ಜನರ ಭಾವನೆಯನ್ನ ಕೆರಳಿಸಿ ಏನಾದ್ರೂ ಮಾಡಿ ಟೂ ಸೆವೆಂಟಿ ಟೂ ಸೀಟ್ನ ಗೆಲ್ಬೇಕು. ಯಾಕೆ ಅಂದ್ರೆ ಎಲ್ಲ ಸಮೀಕ್ಷೆ ಹೇಳ್ತಿದ್ದಾವೆ. ಅವರ ಗೋಧಿ ಮೀಡಿಯಾದ ಸಮೀಕ್ಷೆ ಹೊರತುಪಡಿಸಿ, ಅವರ ಪೇಡ್ ಚಾನೆಲ್ಗಳ ಸಮೀಕ್ಷೆಯನ್ನು ಹೊರತುಪಡಿಸಿ ಎಲ್ಲಾ ಸಮೀಕ್ಷೆಗಳು ಕೂಡ ಈ ದೇಶದಲ್ಲಿ ಈ ಬಾರಿ NDA ಸರ್ಕಾರ ಬರಲ್ಲ, ಇನ್ನೂರರ ಗಡಿಯನ್ನ ದಾಟಲ್ಲ ಅಂತ ಹೇಳ್ತಿದ್ದಾವೆ.
ಸ್ಪಷ್ಟವಾಗಿ ಬಿಜೆಪಿ ಇನ್ನೂರರ ಗಡಿ ದಾಟಲ್ಲ, ಅದರ ಮಿತ್ರಕೂಟ ಇಪ್ಪತ್ತರಿಂದ ಮೂವತ್ತು ಸ್ಥಾನವನ್ನ ಗೆಲ್ಲಬಹುದು. ಒಟ್ಟು ಇನ್ನೂರ ಇಪ್ಪತ್ತರಿಂದ ಇನ್ನೂರ ಮೂವತ್ತು ಸ್ಥಾನವನ್ನ ಭಾರತೀಯ ಜನತಾ ಪಕ್ಷದ NDA ಮೈತ್ರಿಕೂಟ ಗೆಲ್ಲೋದು ಕಷ್ಟ ಅಂತ ಹೇಳ್ತಿದ್ದಾವೆ. ಇದ್ರಿಂದಲೇ ಇದ್ರ ಸುಳಿವು ಸಿಕ್ಕೆ ಅದಾನಿ ಮತ್ತು ಅಂಬಾನಿ ಕಾಂಗ್ರೆಸ್ ಬಾಲ ಹಿಡಿತಾ ಇದ್ರೂ ಇರಬಹುದು, ಕಾಂಗ್ರೆಸ್ ಕಡೆ ತಿರುಗಿರಬಹುದು, ಆದ್ರೂ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಆದ್ರೆ ಅದಾನಿ ಮತ್ತು ಅಂಬಾನಿ ಮನೆಯಲ್ಲಿ ಬ್ಲಾಕ್ ಮನಿ ಇದೆ ಅಂತ ಸ್ವತಃ ಪ್ರಧಾನಮಂತ್ರಿಯವರು ಒಪ್ಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿಯವರು ಅಧಿಕಾರಕ್ಕೆ ಬರ್ಬೇಕಾದ್ರೆ ಹೇಳಿದ್ದು, ನಾನು ಈ ದೇಶದಲ್ಲಿ ಬ್ಲಾಕ್ ಮನಿಯನ್ನ ನ- ಸಂಪೂರ್ಣವಾಗಿ ಹೊರತೆಗಿತೇನೆ. ಆ ಕಾರಣಕ್ಕೆ ಎರಡ್ ಸಾವಿರದ ಹದಿನಾರರಲ್ಲಿ ಡಿಮಾನಿಟೈಸೇಷನ್ ಡಿಮಾನಿಟೈಸೇಷನ್ ಮಾಡ್ತಾರೆ, ಹಣವನ್ನ ನಿಷೇಧ ಮಾಡ್ತಾರೆ. ಬ್ಲಾಕ್ ಮನಿ ಇದೆ, ಸಂಪೂರ್ಣ ಬ್ಲಾಕ್ ಮನಿಯನ್ನ ನಾನು ಕರಗಿಸ್ತೇನೆ ಅಂತೇಳಿ ಡಿಮಾನಿಟೈಸೇಷನ್ ಮಾಡಿದ್ರು. ಆ ಡಿಮಾನಿಟೈಸೇಷನ್ ಎಷ್ಟೋ ಕುಟುಂಬಗಳ ಬೀದಿಗೆ ಬಂದು ನಂತರ ಎರಡು ಸಾವಿರ ರೂಪಾಯಿ ನೋಟನ್ನ ಬಿಟ್ಟು ಅದಕ್ಕೆ ನಮ್ಮ ಕರ್ನಾಟಕದ ಆ ಹೊರ ಆಂಕರ್ ಒಬ್ರು ಚಿಪ್ಪನ್ನು ಇಟ್ಟರು ಅದ್ರೊಳಗಡೆಗೆ. ಸೊ ಆರ್ ಬಿ ಐ ಇಟ್ಟಿಲ್ಲ ಚಿಪ್ಪನ್ನ, ಬದಲಾಗಿ ನಮ್ಮ ಕರ್ನಾಟಕದ ರಂಗಣ್ಣ ಅದ್ರೊಳಗಡೆ ಚಿಪ್ಪನ್ನು ಇಟ್ಟಿದ್ರು ತಗೊಂಡೋಗಿ. ಪಬ್ಲಿಕ್ ಟಿವಿ ಏನೋ ಏನೊಂದು ಖಾಸಗಿ ವಾಹಿನಿ ಇದೆ, ಆ ಸು- ಗೋಧಿ ಮೀಡಿಯಾ ಅಂತ ಹೇಳ್ಬೋದು, ಅದು ಕೂಡ ಒಂದು ಗೋಧಿ ಮೀಡಿಯಾ ಇದ್ದಾಗೆ ಅದ್ರ ಅವರು ಕೂಡ ಒಂದು ಚಿಪ್ಪನ್ನ ಇಟ್ಟಿದ್ರು ಅದ್ರೊಳಗಡೆ. ಬ್ಲಾಕ್ ಮನಿ ಎಲ್ಲೇ ಇಟ್ಟಿದ್ರು, ಅಂಡರ್ ಗ್ರೌಂಡ್ ಅಲ್ಲಿ ಇಟ್ಟಿದ್ರು ಕೂಡ ಕಂಡುಹಿಡಿತೀವಿ ಅಂತ. ಅಂಡರ್ ಗ್ರೌಂಡ್ ಅಲ್ಲಿ ಇಟ್ಟಿದ್ದ ಬ್ಲಾಕ್ ಮನಿಯನ್ನ ಕಂಡುಹಿಡಿಯೋ ಮೋದಿ ಅವರಿಗೆ ತನ್ನ ಪರಮಾತ್ಮರ ಮನೆಯಲ್ಲಿದ್ದಂತ ಬ್ಲಾಕ್ ಮನಿ ಯಾಕೆ ಗೊತ್ತಾಗ್ಲಿಲ್ಲ? ಅದಾನಿ ಅಂಬಾನಿ ಬಳಿ ಬ್ಲಾಕ್ ಮನಿ ಹೇಗೆ ಬಂತು? ಹಣ ನಿಷೇಧ ಮಾಡಿದ್ದಾರೆ, ಮತ್ತೆ ಎರಡ್ ಸಾವಿರ ರೂಪಾಯಿ ನೋಟ್ ಕೂಡ ನಿಷೇಧ ಮಾಡಿದ್ದಾರೆ. ಹಾಗಾದ್ರೂ ಕೂಡ ಅದಾನಿ ಅಂಬಾನಿ ಹೇಗೆ ಬ್ಲಾಕ್ ಮನಿಯನ್ನ ಸಂಗ್ರಹಿಸಿದ್ರು? ಅದು ಪ್ರಧಾನಮಂತ್ರಿಯ ಪರಮಾಪ್ತರು. ಅದರಲ್ಲೂ ಅದಾ ಸಾರಿ ಅಂಬಾನಿಯ ಪತ್ನಿ ಸಿಕ್ಕಿದ್ರೆ ಸಾಕು, ತನ್ನ ನಡುವನ್ನ ಬಗ್ಗಿಸಿ ನಮಸ್ಕಾರವನ್ನ ಕೊಡ್ತಕ್ಕಂಥ ಮೋದಿ ಅವರಿಗೆ ತನ್ನ ಪರಮಾಪ್ತ ಅಷ್ಟು ಪರಮಾಪ್ತರಾಗಿರ್ತಕ್ಕಂಥ ಅವ್ರ ಮನೆಯಲ್ಲಿ ಬ್ಲಾಕ್ ಮನಿ ಅಂತ ಗೊತ್ತಿದ್ದು ಕೂಡ ಇಷ್ಟು ದಿವಸ ಯಾಕೆ ಇಡಿ I T ಎಲ್ಲವನ್ನ ಸೈಲೆಂಟ್ ಆಗಿ ಇಟ್ಟಿದ್ರು? I T ಯಾಕೆ ರೈಡ್ ಮಾಡ್ಲಿಲ್ಲ ಅಂಬಾನಿ ಮನೆಯನ್ನ? ಯಾಕೆ ರೈಡ್ ಮಾಡ್ಲಿಲ್ಲ ಅದಾನಿ ಮನೆಯನ್ನ? ಯಾಕೆಂದ್ರೆ ಬ್ಲಾಕ್ ಮನಿ ಇದೆ ಅಂತ ಯಾರೋ ಒಬ್ಬ ಒಬ್ಬ ಸರ್ಕಾರಿ ಅಧಿಕಾರಿ ಮನೆಯನ್ನ ರೈಡ್ ಮಾಡ್ತೀರಾ, ಯಾರೋ ಒಬ್ಬ ಇಲ್ಲಿ ರಾಜಕಾರಣಿ ಮನೆಯನ್ನ ರೈಡ್ ಮಾಡ್ತೀರಾ, ವಿರೋಧ ಪಕ್ಷದಲ್ಲಿ ಯಾರೋ ಒಬ್ಬ ಮನೆಯೆಲ್ಲ ರೈಡ್ ಮಾಡ್ತೀರಾ. ಅದಾನಿ ಅಂಬಾನಿ ಮನೆಯನ್ನ ರೈಡ್ ಮಾಡ್ಬೋದಿತ್ತಲ್ಲ ಬ್ಲಾಕ್ ಮನಿ ಇದೆ ಅಂತ ಗೊತ್ತಾಗಿದ್ರೆ ನೀವು ಯಾಕೆ ರೈಡ್ ಮಾಡ್ಲಿಲ್ಲ? ಜೊತೆಗೆ ಆ ಟೆಂಪೋವನ್ನ ಯಾಕೆ ಹಿಡಿಲಿಲ್ಲ? ಯಾಕಂದ್ರೆ ಇಂಟೆಲಿಜೆನ್ಸಿ ಇಂಥದ್ದನ್ನ ಬೇಗ ಪ್ರಧಾನಮಂತ್ರಿ ತಲುಪಿಸಿರುತ್ತೆ. ನಮ್ಮ ಗುಪ್ತ ಅದರಲ್ಲೂ ಭಾರತೀಯ ಇಂಟೆಲಿಜೆನ್ಸಿ ತುಂಬಾ ಸ್ಟ್ರಾಂಗ್ ಇದೆ. ಆದ್ರೂ ನಿಮಗೆ ಟೆಂಪೋದಲ್ಲಿ ಬ್ಲಾಕ್ ಮನಿ ಹೋಗಿದ್ದು ಕಾಣಿಸಲ್ಲ. ಅದೇ ತರ ನಿಮಗೆ ಇದು ಕಾರಲ್ಲಿ ಆರ್ ಡಿ ಎಕ್ಸ್ ಬಂದಿದ್ದು ಕಾಣಿಸಲ್ಲ ಗುಪ್ತಚರ ಇಲಾಖೆಗೆ. ಅದಾದ ನಂತರ ಹೇಳ್ತೀರಾ ಪಾಕಿಸ್ತಾನದಿಂದ ಆರ್ ಡಿ ಎಕ್ಸ್ ಬಂತು, ಅದಾನಿ ಮನೆಯಿಂದ ಬ್ಲಾಕ್ ಮನಿ ಹೋಯ್ತು, ಆ, ಅಂಬಾನಿ ಮನೆಯಿಂದ ಬ್ಲಾಕ್ ಮನಿ ಹೋಯ್ತು. ಹೋಗುತ್ತೆ ಅಂತ ಗೊತ್ತಾದಾಗ ಯಾಕೆ ನೀವು ಅವ್ರನ್ನ ರೈಡ್ ಮಾಡ್ಲಿಲ್ಲ? ಯಾಕೆ ಇದುವರೆಗೂ ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ?
ಇವೆಲ್ಲವೂ ಪ್ರಶ್ನೆ ಅಲ್ವಾ? ಈ ಎಲ್ಲ ಮೂಲಗಳನ್ನ ಹೇಳುವ ಪ್ರ- ಮುಖಾಂತರ ನಾನು ಸೋಲ್ತೇನೆ, ಅದೇ ಕಾರಣಕ್ಕೆ ಅದಾನಿ ಮತ್ತು ಅಂಬಾನಿ ಕಾಂಗ್ರೆಸ್ ಪರ ವಾಲಿದ್ದಾರೆ ಅಂತ ಸ್ವತಃ ಪ್ರಧಾನಮಂತ್ರಿಗಳೇ ವೇದಿಕೆಯ ಮೇಲೆ ಒಪ್ಕೊಂಡ್ರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.